ಕ್ರಿಪೂ 3ನೇ ಶತಮಾನದಲ್ಲಿ ಮೌರ್ಯ ವಂಶದ ಚಕ್ರವರ್ತಿ ಅಶೋಕನು ತನ್ನ ದಾದಾ ಚಂದ್ರಗುಪ್ತನಂತೆ ಬೃಹತ್ ಸಾಮ್ರಾಜ್ಯವನ್ನು ನಿರ್ಮಿಸಲು ಕಟಿಬದ್ಧನಾಗಿದ್ದ. ಅಶೋಕನು ಅತ್ಯಂತ ಬುದ್ಧಿವಂತ, ಧೈರ್ಯಶಾಲಿ ಮತ್ತು ರಾಜಕೀಯದ ಉಸ್ತಾದನಾಗಿದ್ದರೂ ಅವನ ಹೃದಯದಲ್ಲಿ ಒಬ್ಬ ಜಮೀನನ್ನು ಕೂಡ ಬಿಟ್ಟುಬಿಡಲೇಬೇಕು ಎಂಬ ಮಹತ್ವಾಕಾಂಕ್ಷೆ ದಡದಡಿಸುತ್ತಿತ್ತು. ಅಶೋಕನು ಸಮ್ರಾಟನಾಗಿ ಪಟ್ಟಾಭಿಷೇಕವಾದ ಮೇಲೆ ದಕ್ಷಿಣ ಮತ್ತು ಪೂರ್ವ ದಿಕ್ಕಿನಲ್ಲಿ ತನ್ನ ಅಧಿಕಾರವನ್ನು ವಿಸ್ತಾರಗೊಳಿಸುತ್ತಾ ಹೊರಟ. ಆದರೆ ಒಂದೇ ಒಂದು ಸ್ವತಂತ್ರ ರಾಜ್ಯ ಮಾತ್ರ ಅವನಿಗೆ ಕಿರಿಕಿರಿ ನೀಡತೊಡಗಿತು, ಅದು ಕಾಲಿಂಗ. ಇಂದಿನ ಒಡಿಶಾ ಮತ್ತು ಅದರ ಸುತ್ತಲಿನ ಭಾಗಗಳಲ್ಲಿರುವ ಈ ರಾಜ್ಯವು ತನ್ನ ಸಾಹಸಿಕತೆ, ವಾಣಿಜ್ಯ ಚಾತುರ್ಯ ಮತ್ತು ಶೂರವೀರರಿಗಾಗಿ ಖ್ಯಾತವಾಗಿತ್ತು. ಅಶೋಕನು ಕಾಲಿಂಗವನ್ನು ಶರಣಾಗೊಳ್ಳಲು ಮನವರಿಕೆ ಮಾಡಲು ಹಲವಾರು ಬಾರಿ ಪ್ರಯತ್ನಿಸಿದ. ಆದರೆ ಕಾಲಿಂಗದವರು ಹೆಮ್ಮೆ ಮತ್ತು ಸ್ವತಂತ್ರತೆಯ ಪರವಾಗಿದ್ದರಿಂದ ಮೌರ್ಯರ ಆಳ್ವಿಕೆಯನ್ನು ನಿಷ್ಕಪಟವಾಗಿ ತಿರಸ್ಕರಿಸಿದರು. ಕ್ರಿಪೂ 261ರಲ್ಲಿ ಯುದ್ಧ ಆರಂಭ. ಇದು ಅಶೋಕನ ಸಹನೆಯ ಕೆಸರಿಗೆಯ ಕೊನೆ. ಅವನು ತನ್ನ ಬಹುಸಂಖ್ಯೆಯ ಸೈನ್ಯವನ್ನು ತಯಾರಿಸಿ ಕಾಲಿಂಗದ ಮೇಲೆ ದಾಳಿ ಮಾಡಲು ಹೊರಟ. ಕಾಲಿಂಗದವರು ಬಹಳ ದಿಟ್ಟರಾಗಿ ಶೂರತೆಯಿಂದ ಎದೆ ಹಗುರಿಸಿಕೊಂಡು ಹೋರಾಡಿದರು. ಆದರೆ ಮೌರ್ಯರ ದಂಡುಗಳು ಅತ್ಯಂತ ಭೀಕರವಾಗಿದ್ದವು. ಯುದ್ಧ ದೀರ್ಘಕಾಲ ನಡೆಯಿತು. ನದಿಗಳು ರಕ್ತದಿಂದ ಕೆಂಪಾಗಿದವು. ಮಣ್ಣು ಮನುಷ್ಯರ ನಿದ್ದೆಗಳನ್ನೇ ಹೀರಿಕೊಳ್ಳುತ್ತಿದ್ದಂತಾಯಿತು. ಯುದ್ಧದ ಪರಿಣಾಮಗಳು: ಕಾಲಿಂಗದಲ್ಲಿ ಸುಮಾರು 1 ಲಕ್ಷ ಜನರು ಸಾವನ್ನಪ್ಪಿದರು. ದಟ್ಟವಾಗಿ ಇದ್ದ ಮರಗಳು, ಮನೆಗಳು, ಬಲಿಷ್ಠ ಕೋಟೆಗಳು ಎಲ್ಲವೂ ನಾಶವಾಯಿತು. ಇನ್ನು ಲಕ್ಷಾಂತರ ಜನರು ಗಾಯಗೊಂಡರು. ಸಾವಿರಾರು ಜನರನ್ನು ಸೆರೆ ಹಿಡಿಯಲಾಯಿತು. ಕಾಲಿಂಗವು ಶೂನ್ಯಗೊಂಡಂತೆ ತೋರುತ್ತಿತ್ತು. ಯುದ್ಧ ತಮಗೆ ಗೆಲುವನ್ನಂತೆಯೇ ತಂದುಕೊಟ್ಟಿದ್ದರೂ ಅಶೋಕನ ಮನಸ್ಸು ತೀವ್ರ ಅಸಹ್ಯತೆಯಿಂದ ಕಂದುಗೊಂಡಿತ್ತು. ಅಶೋಕನ ಆಂತರಿಕ ಬದಲಾವಣೆ. ಯುದ್ಧದ ನಂತರ ಅಶೋಕನು ಯುದ್ಧದ ಮೈದಾನವನ್ನು ತಿರುಗಿ ನೋಡಿದಾಗ ಮರಣ, ವಿಷಾದ, ಮಕ್ಕಳ ಅಳಿರು, ಮಹಿಳೆಯರ ಕಿರುಚು ಅವನ ಹೃದಯ ಕವನಾಯಿತು. ಅದಾಗಿಯೇ ಅವನು ಯುದ್ಧದ ಮಾರ್ಗ ತಪ್ಪಾಗಿದೆ ಎಂದು ಅರಿತುಕೊಂಡ. ಅವನ ಆತ್ಮದಲ್ಲಿ ಶಾಂತಿಯ ಅಗತ್ಯ ಮೂಡಿತು. ಆತನು ತತ್ವಜ್ಞಾನಿಗಳ ಬಳಿಗೆ ಹೋದ. ಆಗ ಅವನಿಗೆ ಬುದ್ಧನ ಉಪದೇಶಗಳು ಪ್ರಭಾವ ಬೀರಿದವು. ಅಶೋಕನು ಬೌದ್ಧ ಧರ್ಮವನ್ನು ಸ್ವೀಕರಿಸಿದ. ಅಹಿಂಸೆ, ಧರ್ಮ, ಪ್ರಜಾಹಿತ ಮತ್ತು ಶಾಂತಿಯ ಮಾರ್ಗವನ್ನು ಹಿಡಿದ. ಅಶೋಕನ ಹೊಸ ಅಧ್ಯಾಯ. ಅವನು ಕೇವಲ ತನ್ನ ಬದುಕಲ್ಲ, ಇಡೀ ರಾಜ್ಯದ ನೀತಿಗಳನ್ನು ಬದಲಾಯಿಸಿದ. ಬೌದ್ಧ ಧರ್ಮವನ್ನು ತನ್ನ ಜೀವಮಾನದ ಧರ್ಮವನ್ನಾಗಿ ಮಾಡಿ ಬೌದ್ಧ ವಿದ್ವಾಂಸರನ್ನು ದೂತರಾಗಿ ಗಡಿದಾಟಿ ಕಳಿಸಿ ಧರ್ಮ ಪ್ರಚಾರ ಆರಂಭಿಸಿದ. ಶ್ರೀಲಂಕಾ, ಮ್ಯಾನ್ಮಾರ್, ಟಿಬೆಟ್ ಮುಂತಾದ ಕಡೆಗಳವರೆಗೆ ಅಶೋಕನ ಧರ್ಮದ ಧ್ವನಿ ಹರಡಿತು. ಅವನು ದಂಡನೆಗೆ ಬದಲಾಗಿ ದಯೆಯ ನಿಲುವು ತೆಗೆದುಕೊಂಡ. ಪ್ರಜೆಗಳ ಪರಿಗಣನೆ, ಗರ್ಭಿಣಿಯರ ಸೌಕರ್ಯ, ಪ್ರಾಣಿ ಹಿಂಸೆ ವಿರೋಧ ಇವೆಲ್ಲ ಅಶೋಕನ ಶಿಲಾಶಾಸನಗಳಲ್ಲಿ ಉಲ್ಲೇಖವಾಗಿವೆ. ನಿಶ್ಚಿತವಾದ ಪಾಠ: ಕಾಲಿಂಗ ಯುದ್ಧವು ಏಕಕಾಲದಲ್ಲಿ ಇತಿಹಾಸದ ಅತ್ಯಂತ ಭೀಕರ ಯುದ್ಧವಾಗಿದ್ದು, ಅದರ ಹಿಂದಿನ ಪಾಠವು ಶ್ರೇಷ್ಠವಾದ ಮಾನವೀಯತೆ ಮತ್ತು ಧರ್ಮಪಥದ ಉದಾಹರಣೆಯಾಗಿದೆ. ಅಶೋಕನು ಶಕ್ತಿ ಮೂಲಕ ಆಳಿದ ಚಕ್ರವರ್ತಿ ಅಲ್ಲ, ಶಾಂತಿ ಮೂಲಕ ಮನಸ್ಸು ಗೆದ್ದ ಚಕ್ರವರ್ತಿಯಾಗಿದ್ದ.